ಹಲೋ ಅನಿಲ್.
ಓ ಸುನೀತಾ, ಬನ್ನಿ ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಕೋರ್ಟ್ ಕೇಸ್ ಏನಾಯ್ತು?
ಕೇಸಿರ್ಲಿ, ನೀವು ಹೇಗಿದ್ದೀರಿ ಮೊದಲು ಹೇಳಿ.
ಹ್ಮ್, ಏಟ್ ಬಿಟ್ಟಿರೋ ಕಡೆ ತುಂಬಾ ನೋವು.
ಡಾಕ್ಟರ್ ಕೊಟ್ಟು ಪಿಲ್ಸ್ ತಗೊಂಡ್ರಾ?
ತಕೊಂಡೆ, ಅದರಿಂದ ಏನು ಪ್ರಯೋಜನ ಆಗ್ತಾ ಇಲ್ಲ. ಆದ್ರೂ ನಿಮ್ಮನ್ನು ನೋಡಿದ್ಮೇಲೆ ಒಂಥರ ಸಮಾಧಾನ.
ಹ್ಮ್, ಹಾಗಾದ್ರೆ ಆ ಪಿಲ್ಸ್ಗಿಂತ ನಾನೇ ವಾಸಿ ಅಂತಾಯ್ತು.
ಓ, ಕೋರ್ಟ್ ಕೇಸ್ ಏನಾಯ್ತು ಹೇಳಿ?
ಮೊದಲು ನೀವು ಇಂಪ್ರೂವ್ ಆಗಿ, ಆ ಕೇಸಿನ ಸಮಾಚಾರ ನಾನು ನೋಡ್ಕೊಳ್ತೀನಿ.
<laughs> ಈಗಲೂ ನನ್ನ ನೋಡ್ಕೋತಾ ಇರೋದು ನೀವೇ ತಾನೆ?
ಹ್ಮ್, ಹೊಗಳಿಕೆ ಸಾಕು, ಆಪಲ್ ತಿನ್ನಿ.
ಸುನೀತಾ, ನಿಜ ಹೇಳ, ಈಗ ನಾನು ನಿಮ್ಮಲ್ಲಿ ನನ್ನ ಅನಿತಾನ್ ಕಾಣ್ತಾ ಇದ್ದೀನಿ.
Your honour, ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಒಂದು ಹೊಸ ವಿಟ್ನೆಸ್ ನ ಮುಂಬೈನಿಂದ ಕರೆಸಲಾಗಿದೆ. ಅವರನ್ನ ಕ್ರಾಸ್ ಎಕ್ಸಾಮಿನ್ ಮಾಡೋದಕ್ಕೆ ತಮ್ಮ ಪರ್ಮಿಷನ್ ಬೇಕು. ತಮ್ಮ ಹೆಸರು?
ಅನುರಾಧ.
ನಿಮಗೂ ಅನಿಲ್ ಅವ್ರಿಗೂ ಏನು ಸಂಬಂಧ?
ಸಂಬಂಧ ಇತ್ತು ಎರಡು ವರ್ಷಗಳ ಹಿಂದೆ.
ಎಂತ ಸಂಬಂಧ ಅಂತ ಹೇಳ್ತೀರಾ?
ನಾವಿಬ್ರು ಪರಸ್ಪರ ಪ್ರೇಮಿಸಿದ್ವಿ.
ಬರೀ ಪ್ರೇಮ ಸಂಬಂಧನೋ ಅಥವಾ ದೇಹ ಸಂಬಂಧನೋ?
ನಿಜ, ನಾವಿಬ್ರು ಗಂಡ ಹೆಂಡತಿರಾಗೇ ಇದ್ವಿ.
ಆಮೇಲೆ ನೀವಿಬ್ರು ಯಾಕೆ ಬೇರೆ ಆದ್ರಿ?
ನಾನ್ ಬೇರೆ ಆಗಿಲ್ಲ, ಅವರೇ ನನ್ನಿಂದ ಬೇರೆ ಆದ್ರು. ನನ್ನನ್ನು ಪ್ರೀತಿಸಿ ನಂಬಿಸಿ ನನ್ನಲ್ಲಿ ಹಣ ಇಲ್ಲ ಅಂತ ತಿಳಿದಾಗ ಅವರೇ ಇದ್ದಕ್ಕಿದ್ದಾಗೆ ಒಂದ್ ದಿವಸ ದೂರ ಆದ್ರು.
ಹಣಕ್ಕೋಸ್ಕರನೇ ಅವ್ರು ನಿಮ್ಮಿಂದ ದೂರವಾದ್ರು ಅಂತ ಹೇಗೆ ಹೇಳ್ತೀರಾ?
ಅವ್ರು ನಿರುದ್ಯೋಗಿ ಆಗಿದ್ದಾಗ ನಾನು ಅವ್ರಿಗೆ ಊಟಕ್ಕೆ ಬಟ್ಟೆಗೆ ಹಣ ಸಹಾಯ ಮಾಡ್ತಾ ಇದ್ದೆ. ಆಮೇಲೆ ಒಬ್ಬ ಶ್ರೀಮಂತರ ಹುಡುಗಿ ಜೊತೆ ಮದ್ವೆ ಆದ್ಮೇಲೆ ನನ್ನನ್ನು ಮರ್ತೇ ಬಿಟ್ರು. ಆಗ ತಿಳ್ಕೊಂಡೆ, ಈ ಅನಿಲ್ ಬೇಕಾಗಿರೋದು ಪ್ರೀತಿನೂ ಅಲ್ಲ ಪ್ರೇಮನೂ ಅಲ್ಲ, ಬರೀ ದುಡ್ಡು ದುಡ್ಡು ದುಡ್ಡು, ಅದೇ ಅವ್ನ ಸರ್ವಸ್ವ. ಅವ್ರ ಹಣದಾಸೆಯಿಂದ ಈ ಅನುರಾಧ ಬಕ್ಕಿದ್ದು ಸತ್ಲು, ಆ ಅನಿತಾ ಪ್ರಾಣನೇ ತೆತ್ಲು. ಇನ್ ಮುಂದೆ ಇನ್ನೊಬ್ಳು ಅರುಣನೋ ಅರುಂಧತಿನೋ ಬಲಿಯಾಗಕ್ ಮುಂಚೆ ಈ ನೀಚನ್ಗೆ ತಕ್ಕ ಶಿಕ್ಷೆ ವಿಧಿಸಿ ನನ್ನಂತ ನಿರ್ಭಾಗ್ಯರನ್ನು ಉದ್ಧಾರ ಮಾಡಿ.
ಪ್ಲೀಸ್ ಉದ್ವೇಗ ಬೇಡ, ಸಮಾಧಾನ ಮಾಡ್ಕೊಳ್ಳಿ. Your honour, mister Anil ರವರನ್ನ ಕ್ರಾಸ್ ಎಕ್ಸಾಮಿನ್ ಮಾಡೋದಕ್ಕೆ ನನಗೆ ಅನುಮತಿ ಬೇಕು.
ಅಬ್ಜೆಕ್ಷನ್ my lord. Anil ಅವರ ಗತ ಜೀವನದ ಸಂಗತಿಗೂ ಸದ್ಯದ ಈ ಕೇಸ್ಗೂ ಏನು ಸಂಬಂಧ ಇಲ್ಲ. ಅದು ಅಲ್ಲದೆ ಒಬ್ಬ ಸಾಕ್ಷಿದಾರಳು ಭಾವೋದ್ವೇಗಕ್ಕೆ ಒಳಗಾಗಿ ಹೇಳಿದ ಮಾತಿನ ಮೇಲೆ ನನ್ನ ಕ್ಲೈಂಟ್ನ ಪ್ರಶ್ನೆ ಮಾಡೋಕೆ ತಾವು ಅವಕಾಶ ಕೊಡಬಾರ್ದು your honour.
Your honour, ಈ ಕೇಸಿಗೂ ಇವರ ಹೇಳಿಕೆಗೂ ಖಂಡಿತವಾಗಲೂ ಸಂಬಂಧ ಇದೆ. ಡಿಫೆನ್ಸ್ ಲಾಯರ್ ಮಿಸ್ ಸುನೀತಾರವರು ತಾವೇ ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ವೇದನೆಯನ್ನ ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂತಹದ್ದು ತುಂಬಾ ದುರದೃಷ್ಟಕರ. I pity her.
Objection overruled. Proceed.
ಆ ಮಿಸ್ಟರ್ ಅನಿಲ್, ಅನುರಾಧ ಹೇಳಿಕೆ ಬಗ್ಗೆ ತಾವೇನು ಹೇಳ್ತೀರಾ? ಆಕೆಗೂ ನಿಮಗೂ ಸಂಬಂಧ ಇದ್ದಿದ್ದು ನಿಜ ತಾನೇ?
ಸಂಬಂಧ ಇದ್ದಿದ್ದು ನಿಜಾನೇ.
ಆದ್ರೂ ನನ್ನ ಹೆಂಡತಿನ ಕೊಲ್ಲುವಷ್ಟು ನೀಚ ಅಲ್ಲ ನಾನು.
ಆದ್ರೆ ಆವತ್ತಿನ ವಿಚಾರಣೆಯಲ್ಲಿ ತಾವೇ ಹೇಳಿದ್ರಿ ನನಗೆ ಬೇರೆ ಯಾವುದೇ ಹೆಣ್ಣಿನ ಸಂಬಂಧ ಇಲ್ಲ ಅಂತ. ಇವತ್ತು ಇದೆ ಅಂತ ತಾವೇ ಒಪ್ಕೋತಾ ಇದ್ದೀರಾ?
ಅಲ್ಲ, ಆವತ್ತು ನೀವು ಕೇಳಿದ್ದು.
I don't want any more answer. That's all your honour.
Sunita, Sunita ನಿಲ್ಲು, ನನ್ನ ಮಾತು ಕೇಳು ಪ್ಲೀಸ್.
ಹೇಳೋಕಿನ್ನೂ ಏನಾದ್ರೂ ರಹಸ್ಯ ಉಳಿದಿದ್ಯಾ ನಿಮ್ಮಲ್ಲಿ? ಕೋರ್ಟ್ನಲ್ಲಿ ಅನುರಾಧ ಹೇಳಿ ಸಾಲ್ದ? ನೀವು ಒಪ್ಕೊಂಡಿದ್ ಸಾಲ್ದ?
ಅಲ್ಲ ಸುನೀತಾ, ನಾನು ಹೇಳೋದೇನು ಅಂದ್ರೆ,
ಇಲ್ಲಿ ತನಕ ನಿಮ್ಮ ಮಾತುಗಳನ್ನೆಲ್ಲ ನಂಬಿದೆ. ನೀವೊಬ್ರು ನಿಷ್ಕಪಟಿಗಳು ಅಂತ ತಿಳಿದಿದ್ದೆ. ನೀವು ಯಾವ ಅಪರಾಧನೂ ಮಾಡ್ದ ಅಮಾಯಕರು ಅಂತ ಭ್ರಮಿಸಿದ್ದೆ. ಹ್ಮ್ ನೀನೊಬ್ಬ ಸುಳ್ಳುಗಾರ, ನೈವಂಚಕ. ನಿನ್ನ ನಂಬಿ ಪವಿತ್ರವಾದ ನನ್ನ ವೃತ್ತಿ ದ್ರೋಹ ಮಾಡಿದೆ.
ಸುನೀತಾ, ಅನುರಾಧ ವಿಷಯ ನಿನ್ನಿಂದ ಮುಚ್ಚಿಟ್ಟೆ ನಿಜ. ಆದ್ರೆ ಅದು ನನ್ನ ಯೌವನದಲ್ಲಿ ಗೊತ್ತಿಲ್ಲದೆ ಆಗಿರುವಂಥ ಒಂದು ತಪ್ಪು. ನೀನ್ ಸತ್ಯಕ್ಕೆ ನ್ಯಾಯಕ್ಕೆ ಬೆಲೆ ಕೊಡೋ ಹೆಣ್ಣು ಅಂತ ನಂಗೆ ಚೆನ್ನಾಗಿ ಗೊತ್ತು. ಈ ವಿಷಯ ನಿನ್ನ ಹತ್ರ ಹೇಳಿದ್ರೆ ನೀನ್ ನನ್ನ ಕೇಸ್ ತಗೊಳ್ಳೋದಿಲ್ವೇನೋ ಅಂತ ಭಯ ಇತ್ತು, ಅದಕ್ಕೆ ಮುಚ್ಚಿಟ್ಟೆ. ನನ್ನ ನಂಬು,
ಇನ್ನು ನಾನು ನಂಬೋದಿಲ್ಲ. ಈ ಕೇಸನ್ನು ನಾನು ನಡೆಸೋದಿಲ್ಲ, ಕೇಳೋಲ್ಲ.
ನನ್ನ ಮಾತು ಕೇಳು.
I don't believe you.
ನನ್ನನ್ನು ಅಪಾರ್ಥ ಮಾಡ್ಕೋತಾ ಇದೀಯಾ
ಇಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಂಡೆ. ಅನುರಾಧ ಮೋಸ ಮಾಡಿದ್ ನೀವು ಅನಿತಾನ ನಾಶನ ಯಾಕೆ ಮಾಡಿರ್ಬಾರ್ದು? I hate you, I hate you.
Sunita? ನಿನ್ ಬಾಯಿಂದ ಇಂಥ ಮಾತು ಬಂತ? ಆ ಕೋರ್ಟು, ಪೊಲೀಸು, ಇಡೀ ಜಗತ್ ನನ್ ಕೊಲೆಗಾರ ಅಂದ್ರೂ ನಾನು ಸಹಿಸಬಲ್ಲೆ. ಆದ್ರೆ ನಿನ್ ಬಾಯಿಂದ ಇಂಥ ಮಾತು ಬಂದ್ಮೇಲೆ ನಾನು ಯಾಕೆ ಬದುಕಿರ್ಬೇಕು? ನೋಡು, ಆ ಅನುರಾಧ ಜೊತೆಲಿ ಯಾವತ್ತೂ ಸಂಬಂಧ ಇತ್ತು ಅಂದ್ ಮಾತ್ರಕ್ಕೆ ನಾನ್ ನನ್ನ ಹೆಂಡತಿನ ಕೊಂದವನು ಅಂತ ತೀರ್ಮಾನಿಸ್ಬೇಡ. ನನ್ನ ಅನಿತಾ ನಾನು ಕೊಲ್ಲಿಲ್ಲ. ಪ್ಲೀಸ್ ಬಿಲೀವ್ ಮೀ, ನಾನು ಕೊಲೆಗಾರನಲ್ಲ. ಪ್ಲೀಸ್, ನಾನು ಅನಿತಾ ನಾನು ಕೊಲೆ ಮಾಡ್ಲಿಲ್ಲ, ನಾನು ಕೊಲೆಗಾರನಲ್ಲ.
Anil is Anil is innocent, don't leave his case. Anil is innocent, don't leave.
ಯಾಕಮ್ಮ ನಗ್ತಾ ಇದೀಯಾ?
ಅಮ್ಮ, ಇಂಥ ಕಾಗದಗಳು ನೂರಾರು ಬಂದಿವೆ. ಪ್ರತಿಯೊಂದು ಕಾಗದದಲ್ಲೂ ಒಂದೇ ಕೋರಿಕೆ, ಅನಿಲ್ ನಿರಪರಾಧಿ, ಅವರ ಕೇಸ್ ನಡೆಸಿ. ಏನ್ ವಿಚಿತ್ರ. ಹಲೋ, ಹೌದು ನಾನೇ. ನಮಸ್ಕಾರ. ಓ ಮಿಸ್ ಶಾಂತ, ನಿಮ್ ಕಾಗದನೇ ನೋಡ್ತಾ ಇದ್ದೀನಿ. ಹ್ಮ್ ಓಕೆ, ಇನ್ನೊಂದು ಹತ್ತು ನಿಮಿಷದಲ್ಲಿ ಬಂದ್ಬಿಡ್ತೀನಿ. ಫೋನ್ನಲ್ಲೂ ಇದೆ, ಅನಿಲ್ ನಿರಪರಾಧಿ ನಿರಪರಾಧಿ. ಅಮ್ಮ, ಇದ್ರ ಆಳನ ಶೋಧಿಸೇ ಬಿಡ್ತೀನಿ. ಮಿಸ್ ಶಾಂತ ಅವ್ರನ್ನ ನೋಡ್ಬೇಕು. ನಾನೇ ಶಾಂತ, ಒಳಗ್ ಬನ್ನಿ.
Shrimati Shanta Shanta Shanta.
Shrimati Shanta ಅವರೇ, ಇದು ನ್ಯಾಯಾಲಯ. ನೀವು ಹೇಳ್ಬೇಕಾದನ್ನ ನಿರ್ಭಯವಾಗಿ ಹೇಳಿ. ಒಂದು ಸಾವಿರ ಜನ ಅಪರಾಧಿಗಳ ಶಿಕ್ಷೆ ತಪ್ಪಿಸ್ಕೊಂಡ್ರೂ ಚಿಂತೆ ಇಲ್ಲ, ಆದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅನ್ನೋದೇ ನಮ್ಮ ನ್ಯಾಯಶಾಸ್ತ್ರ. ಈಗ ಹೇಳಿ, ಆರು ತಿಂಗಳ ಹಿಂದೆ ನಿಮಗಾದ ಅನುಭವವನ್ನ.
ಆಗ ಇದೇ ಸನ್ನಿವೇಶದಲ್ಲಿ ಒಬ್ಬ ಕೊಲೆಗಾರ ನನ್ನ ಬೆಡ್ರೂಮಿಗೆ ಬಂದಿದ್ದ.
ಅಬ್ಜೆಕ್ಷನ್ my lord, ಈ ಕೇಸ್ಗೂ ಇದಕ್ಕೂ ಏನು ಸಂಬಂಧ ಇಲ್ಲ.
ಇದೇ your honour.
Witness may continue.
ನಾನು ಹಾಸಿಗೆ ಮೇಲೆ ಮಲ್ಕೊಂಡಿದ್ದೆ. ಇದ್ದಕ್ಕಿದ್ದ ಹಾಗೆ ಎಚ್ಚರಿಕೆ ಆಯ್ತು. ಅವನು ನನ್ನ ಕತ್ ಮೇಲೆ ಚಾಕು ಇಟ್ಟಿದ್ದ, ಮೈ ಪೂರ್ತಿ ಕಪ್ಪಟ್ಟೆ ತೊಟ್ಟಿದ್ದ, ಮುಖಕ್ಕೂ ಕಪ್ಪು ಮುಖವಾಡ ಹಾಕಿದ್ದ. ಆಮೇಲೆ ನನ್ನ ಕೈ ಕಾಲ್ಗಳನ್ನ ಮಂಚಕ್ಕೆ ಕಟ್ಟಿ ಹಾಕಿ ನನ್ನ ಅಪವಿತ್ರ ಮಾಡ್ಬಿಟ್ಟ. ಆಮೇಲೆ ನನ್ನ ಕೊಲ್ಬೇಕು ಅಂತಿದ್ನೋ ಏನೋ, ಆದ್ರೆ ಪಕ್ಕದ ಮನೇಲಿ ಏನೋ ಸದ್ದಾಯ್ತು. ನನ್ ಮೈ ಮೇಲೆ ಇದ್ ಒಡವೆಗಳನ್ನೆಲ್ಲ ಕಿತ್ಕೊಂಡು ಹೊರಟೋಗ್ಬಿಟ್ಟ.
ಪ್ಲೀಸ್ ಮುಂದಕ್ಕೆ ಹೇಳಿ ಹೇಳಿ ಹೇಳಿ.
ಬೆಳಿಗ್ಗೆ ಪೊಲೀಸ್ ಸ್ಟೇಷನ್ ಹೋಗಿ ಹೇಳ್ದೆ, ಅದ್ರಿಂದ ಏನೂ ಪ್ರಯೋಜನ ಆಗ್ಲಿಲ್ಲ. ಆ ಕೊಲೆಗಾರ ಸಿಗ್ಲಿಲ್ಲ. ಅನಿಲ್ ಕೇಸಿನ ಬಗ್ಗೆ ಪತ್ರಿಕೆಯಲ್ಲಿ ಓದಿದಾಗ ಆ ನೀಚ ಸಿಕ್ಕದ್ನಲ್ಲ ಅಂತ ಸಂತೋಷದಿಂದ ಇಲ್ಲಿಗೆ ಬಂದೆ. ಆದ್ರೆ ಆ ಕೊಲೆಗಾರ ಈ ವ್ಯಕ್ತಿ ಅಲ್ಲ, ಖಂಡಿತ ಅಲ್ಲ. ಇಷ್ಟೇ ನಾನು ಹೇಳೋದು.
ಶಾಂತ ಅವ್ರೆ, ಆ ಕೊಲೆಗಾರ ಅನಿಲ್ ಅಲ್ಲ ಅಂತ ನೀವು ಹೇಗೆ ಹೇಳ್ತೀರಾ?
ಅವನು ಇವ್ರಿಗಿಂತ ಎತ್ತರವಾಗಿದ್ದಾನೆ, ದಪ್ಪವಾಗಿದ್ದಾನೆ. ಅವನ ಆಕಾರ ಇನ್ನೂ ನನ್ನ ಕಣ್ಣಿಗೆ ಕಟ್ಟದ ಹಾಗಿದೆ. ಅವನ್ ಸಾವಿರ ಜನಗಳ ಮಧ್ಯೆ ಇದ್ರೂನು ನಾನು ಅವನನ್ನ ಗುರ್ತಿಸ್ಬಲ್ಲೆ.
ದೇವ್ರೆ, ನಾಳೆ ಅಂತ ಮಹತ್ವದ ದಿನ ಅಂತ ನಿನ್ಗೆ ಗೊತ್ತು. ನಾಳೆ ಬೆಳಿಗ್ಗೆ ಇದೇ ಹೊತ್ತಿನಲ್ಲಿ ನನ್ನ ಕೇಸಿನ ತೀರ್ಪು ಹೊರಬೀಳುತ್ತೆ, ನನ್ನ ಭವಿಷ್ಯದ ತೀರ್ಮಾನ ಆಗತ್ತೆ. ನೀನೇ ಕಾಪಾಡಬೇಕು ದೇವ್ರೆ. ಅನಿ, ನಾಳೆ ಕೋರ್ಟ್ನಲ್ಲಿ ನಾನು ನಿರಪರಾಧಿ ಅಂತ ತೀರ್ಮಾನ ಆದ್ರೆ ಅದೇ ನನ್ನ ಸಂತೋಷ. ಆದ್ರೆ ಅಪರಾಧಿ ಅಂತ ನಿರ್ಧಾರ ಆದ್ರೆ ನಾಳೆನೇ ನನ್ನ ಬದುಕಿನ ಅಂತಿಮ ಘಟ್ಟ. ಅಪರಾಧಿ ಅನ್ನಿಸ್ಕೊಂಡು ಒಂದ್ ಕ್ಷಣನೂ ಬದುಕಿರಲ್ಲ ಅನಿ. ಜಗತ್ತಿನಿಂದ ಪಾರಾಗಿ ಬೇಗ ನಿನ್ನನ್ನು ಸೇರ್ಕೊಂಡ್ಬಿಡ್ತೀನಿ, ಬೇಗ ಸೇರ್ಕೊಂಡ್ಬಿಡ್ತೀನಿ.